ತಾಳೈತಿ, ಕಾಲಾಗ ಕಾಲುಂಗ್ರತಿ, ಗಂಡ ಸತ್ತ ಮ್ಯಾಲತ್ತ ಇತ್ತನ್ನೆಲ್ಲ ತೆಗಿತಾರ.
ಹಾ. ಹಾ.
ನಮ್ಮ ಏನ ಹರಿತೀರಿ ಅಂತ ಕೇಳ್ತಾನವ.
ನಾವ್ಯಾದ ಖರೀನು ಯಾಕೆ ಬೆಂಕಿ ಹಚ್ಕೋವಲ್ಲ ಅವಕ್ಕ?
ಯಾಕ ಸೀಸನ್ದಾಗ ಸಡು ಆಗಿಲ್ಲೇನ? ಕಡ್ಡಿ ಪೆಟ್ಟಿಗೆ ಕೊಡುನು ಮೂರು ಮಂದಿಗೆ ಬೆಂಕಿ ಹಚ್ಕೊಳಕಿರಿ ಒತ್ತಾಟಿಗೆ. ಅವು ನಿಮ್ಮ ಹರಿವ ಕಿತ್ತುವ ಈ ಕಡೆ ಯಾಕೆ ತಂದಿರಿ ಹಿರೂರು ಊರಿಗೆ?
ಕೇಳ ಆತ್ಯಾ ನಂಗ.
ಆ.
ಹಾ.
ನಮ್ಮ ಏನು ತೆಗಿತೀರನೋ ಮಾತುನು ಅಲ್ಲೇ ಅದ.
ಹಾ ಹಾ.
ನಮ್ಮ ಏನು ಹರಿತೀರನೋ ಮಾತು ಅಲ್ಲೇ ಅದ.
ಎರಡು ಅಂತ ಬೇಡ.
ಹಂಗೆ ನಿರಂಗಿಲ್ಲ. ಮೌಲಕಕ್ಕ ಬರ್ಬರ್ತ ಇಳುತ್ತ ಬಂದಂಗ ತಿಳುತ್ತ ಬರ್ತೈತಿ ಅದಕ್ಕೆ ಹಂಗ ಬಂದದ ನಿನ್ನ ಸುದ್ದಿ.
ಹಾ.
ಇರ್ಲಿ, ಹಂಗೇನು ಮಾಡ್ಲಕ್ ಹೋಗ್ಬೇಡಿಪ್ಪ.
ನನಗೇನು ಕೋನ ಕೊಟ್ಟಾಳ?
ನನಗೇನು ಕೂನ ಕೊಟ್ಟಾಳ, ನಂದೇನು ಕೂನ ಐತಿ.
ಹಾ ಹಾ.
ಮತ್ತ ನಾನು ಏನು ತೆಗಿತಾರತ್ತ ಕೇಳಿದಿ, ನೀನು ಉಡ್ದಾರ ಹರದ ಮುಡ್ದಾರ ಮಾಡ್ತಾರಲ್ಲಿ.
ಹಾ ಹಾ.
ಆ ಟೈಮ್ದಾಗ ಉಡ್ದಾರ ತೆಗಿತಾರ.
ಹಾ, ತೆಗಿತಾರ.
ಹ್ಞೂ, ಮತ್ತ.
ಇರಾಗನ ತೆಗ್ದ ಕೊಡ್ತಾರ.
ಆ. ಮತ್ತ ಇನ್ನು ಗಂಡ ಸತ್ತ ಬಳಕ ಇವೆಲ್ಲ ತೆಗಿತಾರು ಅಂತ ಹೇಳಿದಿ.
ಹಾ.
ಗಂಡ ಇರ್ತಪಕಿನ ಒಮ್ಮೆ ತೆಗಿತ. ಪಾಪ ಪುಣ್ಯ ಜೋಡ ಬರಿದು ಶಿವಗ ಏನ ಕಾರಣ?
ಏನ ಕಾರಣ?
ಅವ ಪಾಪ ಬಿಟ್ಟ ಮಾಡೋದಿತ್ರಿ ಯೋಗ ಸಾಧನ.
ಯೋಗ ಸಾಧನ
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ, ಅವಂಗ ಪಾಪ ಅಲ್ಲೇನ?
ದೋಷ ಅಲ್ಲೇನ?
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ?
ಮಾದೇವ್ಯಾಕ ತಗೊಂಡ ಪ್ರಾಣ?
ಏ ಪರರ ಹತ್ಯೆ ಮಾಡೋದ ಆತಗ ಪಾಪ ಅಲ್ಲೇ?
ಪಾಪ ಅಲ್ಲೇನ?
ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನ?
ಮಾಡೋ ಕ್ರತ ರೀತಿ ಹೌದೇನ? ಜಾತಿ ಹೌದೇನ? ಹಾಗೆ ಆಗ ಹಾಗೆ ಆಗ
ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಹೌದೇನ?
ರೀತಿ ಹೌದೇನ? ಅವನ ಜಾತಿ ಹೌದೇನ? ಹಾಗೆ ಆಗ ಹಾಗೆ ಆಗ.
ದೇವಲೋಕದ ಒಳಗ ಹುಟ್ಟಿ ಬಂದಂಗ, ದೇವಲೋಕದ ಒಳಗ ಹುಟ್ಟಿ ಬಂದಂಗ, ನೀವು ಹುಟ್ಟಿ ಬಂದಂಗ.
ಹುಟ್ಟಿ ಬಂದಂಗ ನೀನು.
ಏ ಸೂರ ತಾಳ ಡಪ್ಪ ಮುಕ್ತ ಹಾಕಿ ಗಪ್ಪ ಆದ್ರ ಜಾಗದ ಮ್ಯಾಗ ಗಾಡಿ ಬ್ರೇಕ್ ಹೊಡೆದಂಗ ಆಗಿರ್ಬೇಕು.
ಹಾ. ಇವನ್ ಬ್ರೇಕ್ ಬೇರೆ.
ಇವನು ಬ್ರೇಕ್ ಇವಂದು ಬ್ಯಾರೆ.
ಹಾ ಹಾ.
ಇವಂದು ಇಲ್ಲಿ ಬ್ರೇಕ್ ಹೊಡಿತಂದ್ರನ ತಾಳಿ ಕೊಟ್ಟಿ ಊರಾಗ ಹೋಗಿ ನಿಂದಿರ್ತೈತಿ ಗಾಡಿ.
ಹಾ. ಇವನ್ ಗಾಡಿನ ಬೇರೆ.
ಗೊಳ್ಳಂಗ ಗೊಚ್ಚಂಗ ಗೊಳ್ಳಂಗ ಗೊಚ್ಚಂಗ ಹಚ್ಚ ನೋಡ್ರಿ ಎಂಟ್ರದಾರನಿ.
ಹಾ ಹಾ.
ಏನು ಹೇಳ್ತಾನೋ ಏನು ಕೇಳ್ತಾನೋ.
ಮತ್ತೆ ಹೇಳ್ತಾನೋ ಅಖಂಡದ ನೀ.
ಈ ಮತ್ತು ಇನ್ನೊಂದು ಮಾತು ಹೇಳೇನ್ರಿ.
ಹಾ ಹಾ.
ನಾ ಆಯಾದ್ರ ಇವ್ ಮುತ್ಯ ಆತನತ್ರಿ.
ಹಾಂ, ಆಯಿ ಮುತ್ಯಾಗ ಮನ್ ಗಂಟು ಬಿದ್ದಾನೀಗ.
ನೀ ಏನಾಗಿ ಅತ್ತ ನಾ ಕೇಳಿವ.
ಹಾಂ,
ನೀ ಯಾನ ನನ್ನ ಮಾಡ್ಕೊಂಡ ಮ್ಯಾಲ ಇವ ಅಪ್ಪ ಆದತ್ತ.
ಹಿಂದಿಗಡೆ
ಆಯ್ತು, ನಾ ಆಯಾದ ಬಳಕ ಇವ್ ಮುತ್ಯ ಆದತ್ತ.
ಹಾಂ ಹಾಂ ಹಾಂ
ಹೇಳತ್ತೇನ್ರಿ ಅಂದ್ರೆ ಆಯಿ ಮುತ್ಯನ ಸುದ್ದಿ ತಂದಾನ್ರಿ.
ಹಾಂ, ಮುತ್ಯ ಭಾಳ ಬಿರ್ಸತ್ತಿವ್.
ಮುತ್ಯ ಭಾಳ ಬಿರುಸತ್ರಿ ಇವ್ ನಮ್ಮ ಮಸಬಿನಾಳ ಮುತ್ಯ. ಆಯಿ ಮುತ್ಯನ ಸಿಗ್ನಲ್ ಏನೋ ಗೊತ್ತಿದ್ದಂಗೆ ಕಾಣಂಗಿಲ್ಲ ನಿನಗೆ.
ಹೆಂಗ?
ನಮ್ಮಲ್ಲಿ ಮೂರು ಅಂಕಣ ಮನಿ ಅದರಿಪ್ಪ.
ಹಾಂ
ಹೊರಗಿನ ಕೋಲೆದಾಗ ಮುತ್ಯ ಕೂತಿತ್ತು.
ಹಾಂ,
ಇದು ಹೆಂಗೆ ಹೊಂಟತ್ ನೋಡ್ರಿ ಮದ್ವೆ ಹಂದ್ರದ ಪತ್ರ 7 ಸಾವಿರಗತ್ಲೆ
ಏ ಅದಕ್ಕೆ
ಕುಂಡ್ರಾಕ್ರಿ ತಳ ಹಿಡ್ಕೊಂಡ ಹಿಂಗ್ಯಾಕೆ ಮಾಡ್ತೀರಿ, ಹಿಂಗ್ಯಾಕೆ ಬಿಡಾಡಿ ನಾಯಿಗತಿ ತಿರ್ಗ್ಲತ್ತೀರಿ. ಹುಣಿ ಅಂದ್ರೆ ಈಗ ಥಂಡಿ ಜಾಸ್ತಿ ಐತ್ಲೆ, ಸಂದ್ರಿ ಹುಡ್ಕ್ಲತ್ತಿ ನಾವು. ಹಂಗೆ ಮಾಡಬೇಡ, ಮೊದಲ ಈಗ ಸಂದ್ರ್ಯಾಗ ಹಂದಿ ಬಾಳ್ದಾವ ನೋಡ, ಏನ್ರಿ ಕಡದ ಗಿಡದಾವ, ಎಚ್ಚರಿಕೆಲೆ ಹೋಗಿ ಎಚ್ಚರಿಕೆಲೆ ಬಾ.
ಹಾಂ ಹಾಂ
ಅದಕ್ಕೆ ಆಯಿ ಮುತ್ಯನ ಸುದ್ದಿ ಹೇಳಿದ್ರಿಪ್ಪ.
ಹೇಳ್ಯಾನ್ಲ
ಅದಕ್ಕೆ ಮೂರು ಅಂಕಣ ಮನಿ ಅದ ರೀ ನಮ್ಮಲ್ಲಿ.
ಐತ್ಲ.
ಹೊರಗಿನ ಕೋಲೆದಾಗ ಮುತ್ಯ ಕೂತಿತ್ತು, ಒಳಗಿನ ಕೋಲೆದಾಗ ಆಯಿ ಕೂತಿತ್ತು. ಇವ್ ಸುಮ್ಮ ಮಾತಿಗೆ ಇವ್ ಹೇಳಂಟ್ಲೆ ನೆನಪಾಯ್ತು ನಮಗೆ ಸುದ್ದಿ.
ಹಾಂ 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 ಹಾಂ
ಹೊರಗಿನ ಕೋಲೆದಾಗ ಮುತ್ಯ ಇತ್ತು, ಒಳಗಿನ ಕೋಲೆದಾಗ ಆಯಿ ಇತ್ತು. ಇವ್ ಎರಡು ತರ ನಡಬಾರಕ ನಾ ಕೂತಿದ್ನಿಪ್ಪ.
ಹಾಂ ಹಾಂ,
ಅಲ್ಲಿ ಒಂಥರ ಸಿಗ್ನಲ್ ನಡೀತಿದ್ದು ರೀ ಆಯಿಗೆ ಮುತ್ಯಾಗ.
ಯಾರ್ಯಾರಿಗೆ? ಹಾಂ
ನೀವು ಮುತ್ಯ ಬಿರುಸ್ದಾನತ್ ನೀವು ಹೇಳತ್ತೇನಲ್ಲ.
ಹಾಂ ಹಾಂ,
ಆಯಿ ಗೋಣಿ ಹೆಂಗೆ ಮಾಡ್ತಿತ್ರಿಪ್ಪ?
ಹೆಂಗ? ಹಾಂ, ಹೆಂಗೆ ಮಾಡ್ತತ್ತ
ಇದು ಆಯಿ ಗೋಣ ಮಾಡ್ತಿತ್ತು. ಎಲ್ಲಿ ಒಳಗೆ ಕೋಲೆದಾಗ ಕೂತ್ಕೊಂಡು
ಮುತ್ಯಾಂದು ನಮ್ಮದೆಲ್ಲ ಬಗೆ ಹರಿದೈತಿ ಕೆಲಸ.
ಇವು ಎರಡು ತರ ನಡ್ಬಾರಕ ನಾ ಕೂತಿದ್ನಲ್ಲ ನಾನಿ
ಹಾಂ ಹಾಂ
ಆಯಿ ನಿನ್ನ ಗೋಣರೇ ಹಿಂಗೆ ಮಾಡ್ತದ, ಮುತ್ಯ ಅಂದ್ರೆ ಹಿಂಗೆ ಮಾಡ್ಲೈತಿ, ಏನಿದೆ ಸಿಗ್ನಲ್ ಅನ್ಯ ಮುದಿಕ್ ಏನು ಹೇಳ್ಬೇಕ್ರಿ?
ಹಾಂ ಹಾಂ ಹಾಂ, ಏನು ಹೇಳ್ತಾಳ?
ಅದ ಮುದೋಡ್ಯ ತಂಗಿ ಹರಿದಾಗ ಭಾಳ ಜಿಗಿದಾಡಿತ್ತದ.
ಹಾಂ,
ಈಗ ಬಾತನು ವಾಲಲ್ಲ ಕತ್ತೈತಿ ನೋಡು ಹೊರಗೆ ಕೂತ್ಕೊಂಡ.
ನಾನು ಸಂತೆನ ಮುಗ್ದೈತಿ ಅತ್ತತಿ ಅದ.
ನಾನು ಕಾಂತಿ ಮ್ಯಾಗದ ಮುಗ್ದೈತಿ, ಅದಕ್ಕೆ ಹಿಂಗೆ ಮಾಡ್ಲೈತಿ, ನೀನು ನೋಡ್ತಾನ ಬಾತ್ನ ಹಿಂಗೆ ಮಾಡ್ತಾನೆ ಖರೆ ವಾಲತ್ತೈತಿ ನೋಡು ಮುದಕಂದ್ರ.
ಅದು ಇವ್ ಮುತ್ಯ ಬಿರ್ಸತಿವ್ ಬಂದ.
ಇವ್ ಮುತ್ಯ ಬಿರಸತ್ ಕಿವ್ ಬಂದಾನ.
ಹಾಂ ಹಾಂ
ಮುತ್ಯಾನ ಗೋಣ ಚೆಂಡು ಮುರ್ಕೊಂಡು ಹೊಂಟತ್ ಹಿಂಗೆ ಹಿಂಗೆ ಮಾಡಿ ಮಾಡಿ ಕಿವ್ ಬಂದಾನ್ರಿ.
ಹಾಂ ಹಾಂ
ಸೋಮ ನಿನಗೆ ಹೇಳಿನ ಮಾತಿದ ಇದೇನು ಪುರಾಣಿಕಲ್ಲ, ಆಯಿ ಮುತ್ಯಾನ ಸುದ್ದಿ ಹೇಳಿದ್ದಿಲ್ಲ, ಆ ಮಾತಿಗೆ ಹೇಳ್ಬೇಕಾತ್ ನಿನಗ.
ಹಾಂ, ಅದಕ್ಕೆ ಹೆಣ್ಮಕ್ಳು ಕೊಳ್ಳಾಕ ತಾಳಿ ಇತ್ತಂದ್ರೆ
ಹೆಣ್ಮಕ್ಳ ಕೊಳ್ಳಾಗ ತಾಳೈತಿ, ಕಾಲಾಗ ಕಾಲುಂಗ್ರತಿ, ಗಂಡ ಸತ್ತ ಮ್ಯಾಲತ್ ಇತ್ತನೆಲ್ಲ ತೆಗಿತಾರ.
ಹಾಂ ಹಾಂ,
ನಮ್ಮ ಏನ ಹರಿತೀರಿ ಅಂತ ಕೇಳ್ತಾನವ.
ನಾವ್ಯಾದ ಖರೀನೋ ಯಾಕೆ ಬೆಂಕಿ ಹಚ್ಕೋವಲ್ಲಕ್ಕ ಅವಕ್ಕ
ಯಾಕ ಸೀಸನ್ದಾಗ ಸಡು ಆಗಿಲ್ಲೇನ? ಕಡ್ಡಿ ಪೆಟ್ಟಿಗೆ ಕೊಡುನು ಮೂರು ಮಂದಿಗೆ ಬೆಂಕಿ ಹಚ್ಕೊಳಕಿರಿ ಒತ್ತಾಟಿಗೆ. ಅವು ನಿಮ್ಮ ಹರಿವ ಕಿತ್ತುವ ಈ ಕಡೆ ಯಾಕೆ ತಂದಿರಿ ಹಿರೂರು ಊರಿಗೆ?
ಕೇಳ ಆತ್ಯಾ ನಂಗೆ.
ಆ ನಮ್ಮ ಏನು ತೆಗಿತೀರನೋ ಮಾತುನು ಅಲ್ಲೇ ಅದ, ನಮ್ಮ ಏನು ಹರಿತೀರನೋ ಮಾತು ಅಲ್ಲೇ ಅದ.
ಹಾಂ ಹಾಂ ಹಾಂ, ಎರಡು ಅಂತ ಬೇಡ.
ಹಂಗೆ ನಿರಂಗಿಲ್ಲ.
ಮೌಲಕಕ್ಕ ಬರ್ಬರ್ತ ಇಳುತ್ತ ಬಂದಂಗ ತಿಳುತ್ತ ಬರ್ತೈತಿ, ಅದಕ್ಕೆ ಹಂಗ ಬಂದದ ನಿನ್ನ ಸುದ್ದಿ.
ಹಾ.
ಇರ್ಲಿ, ಹಂಗೇನು ಮಾಡ್ಲಕ್ ಹೋಗ್ಬೇಡಿಪ್ಪ.
ನನಗೇನು ಕೋನ ಕೊಟ್ಟಾಳ?
ನನಗೇನು ಕೂನ ಕೊಟ್ಟಾಳ, ನಂದೇನು ಕೂನ ಐತಿ, ಮತ್ತ ನಾನು ಏನು ತೆಗಿತಾರತ್ತ ಕೇಳಿದಿ, ನೀನು ಉಡ್ದಾರ ಹರದ ಮುಡ್ದಾರ ಮಾಡ್ತಾರಲ್ಲಿ.
ಹಾ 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 ಹಾ.
ಆ ಟೈಮ್ದಾಗ ಉಡ್ದಾರ ತೆಗಿತಾರ.
ತೆಗಿತಾರ.
ಮತ್ತ
ಇರಾಗನ ತೆಗ್ದ ಕೊಡ್ತಾರ.
ಮತ್ತ ಇನ್ನು ಗಂಡ ಸತ್ತ ಬಳಕ ಇವೆಲ್ಲ ತೆಗಿತಾರು ಅಂತ ಹೇಳಿದಿ.
ಹಾ.
ಗಂಡ ಇರ್ತಪಕಿನ ಒಮ್ಮೆ ತೆಗಿತಾರ ಕೊಳ್ಳಾಗಿನ ತಾಳಿ. ಗಂಡ ಸತ್ತ ಬಳಕ ಅಟ್ಟ ತೆಗಿತಾರ ತಿಳಿದಿ ನಮ್ಮ ಮೂಲಕ ನೀ?
ಹಾ ಹಾ.
ಗಂಡ ಇರ್ತಪಕಿನ ಒಮ್ಮೆ ತೆಗಿತಾರ.
ಯಾವಾಗ?
ತಾಯಿ ತುಂಬಿ ಗರ್ಭವತಿಯಾಗಿರ್ತಾಳ.
ಹಾ.
ಒಂದು ಮಗುವಿಗೆ ಜನ್ಮ ಕೊಡಬೇಕಾದ್ರ ಕೊಳ್ಳಾಗಿನ ತಾಳಿ ತೆಗಿತಾರ, ಕಾಲನ ಕಾಲುಂಗ್ರ ತೆಗಿತಾರ, ಹಣಿಮೇಗಿನ ಕುಂಕುಮ ಅಳಸ್ತಾರ, ಕೈಯಾನ ಬಳಿ ಹೊಡಿತಾರ, ಕಟ್ಟಿದ ತುರ್ಬಾ ಸಹಿತ ಮೊದಲು ಮಾಡಿ ಬಿಚ್ಚಿ ಬಿಡ್ತಾರ.
ಹಾ. ಹಾ.
ನೀ ಏನಿಟ್ಟದಿ ಕೂನ ಎಲ್ಲ ತೆಗೆದು ಇಟ್ಟಿರ್ತಾರ. ಅವಾಗ ಏನ ಸತ್ತಿರ್ತೀರೋ ಏನ್ ನಿಗರ್ ಬಡದಿರ್ತೀರೋ?
ಒಳಗೊಮ್ಮೆ ಸಾಯ್ತಾನೆ ಯಾವಾಗ್ರೆ.
ಮತ್ತು ನಮ್ಮ ಹೆಣ್ಮಕ್ಳು ಒಂದಿಬ್ಬರ ನೋಡ್ರಿ, ಹೆಣ್ಣಿಗೆ ಇರುವಂಥ ಸ್ಥಾನ ಜಗತ್ತಿನೊಳಗೆ ಯಾವುದಕ್ಕೂ ಇಲ್ಲ.
ಇಲ್ಲ.
ಅಷ್ಟು ದೊಡ್ಡ ದೃಢವಾದ ವಸ್ತು ಐತಿ ಅದು.
ಹಾ.
ಅವ್ರು ಹೆಂಗೆ ಮಾಡಿದ್ರೆ ಹೆಣ್ಮಕ್ಳ, ನಮ್ಮ ಅಣ್ಣವ್ರು ಕರೆದ ತಕ್ಷಣ ಅಲ್ಲೇ ಹಿರಿಯರು ಹೋಗಿ ಯಾರೇ ಮಾಡಲಿ ಬಿಡು, ಎದಕ್ಕೆ ಬೇಡ ಇಟ್ಟೆಲ್ಲ ಗಂಡಾಳ ಒಳಗೆ ನಾವು ಹೆಂಗೆ ಹೋಗೋದಂತೇಳಿ ಹೆಣ್ಣಿಗೆ ಒಂದು ಕಿಮ್ಮತ್ತು ಅನ್ನುವಂಥ ಸ್ಥಾನ ಅದ.
ಹಾ. ಹೌದೌದು.
ಹಂಗೆ ಬಂದು ನಿಂದಿರ್ಲಾಕ ಬರ್ತಿರಂಗಿಲ್ಲ.
ಹಾ.
ಸ್ವಾಭಾವಿಕ ಅವ್ರು ಒಂದು ಜರ ಲೇಟ್ ಮಾಡಂಟ್ಲೆ ಕಿವಿ ಏನ್ ಎಬ್ಸ್ಯಾನ್ರಿ.
ಇವಂದು ಬೇರೆ.
ಏ ನಿಮ್ಮ ಹೆಣ್ಮಕ್ಳು ಎಷ್ಟು ಸಲ ಒದರ್ಬೇಕು, ಯಾವ ಹಿಂದೆ ಭಾಳ ಹೊತ್ತಿಗೆ ಒದರ್ದಾಗ ಇಬ್ಬರು ಬಂದ್ರತ್ತ, ಇವ್ರು ಪ್ಯಾಂಟ್ದವ್ರಾದ್ರ 10 ಮಂದಿ ಬಂದು ನಿಂದಿರ್ತಾರತ್ತ ಇಲ್ಲಿ.
ಹಾ. ಹಾ ಹಾ ಹಾ
ಅದು ಹತ್ತಿದ್ನಿ ಖರೆ ಪೆಟ್ಟು ಹತ್ತತಿ, ನನಗ ನಿನಗ ಅಟ್ಟ ಐತಿ ಲಡಾಯಿ, ಇದೊಂದು ಮಾತು ನಿನಗ ಮಾಫಿ ಮಾಡಿ ಬಿಡುತ್ತ ನಾ ಅದು ನನ್ನ ಅಂದ್ರೆ ಕೂತವ್ರಿಗೆ ಸಹಿತ ಪೆಟ್ಟು ಐತಿ ನಡಿ.
ಹಾ. ಏ ಬ್ಯಾಡ ಹಂಗ.
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಹೇಳ.
ಬೆಳಸಿ ಹೇಳ್ತೀಯ
ಏ ಸವಿ ಹತ್ತಿ ತಿಂದಂಗಲ್ಲೋ ಬಾಳಿಯ ಹಣ್ಣ, ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತಿ ನಿನ್ನ ಸಾಂಬನ.
ನಿಮ್ಮ ಸಂಬನ
ಸಾಂಬನ ಐದ ಮುಖದ ನಾಮ ಕೇಳ್ತೀನಿ, ಹೆಸರ ಏನೇ ಅವನ ಹೆಸರ ಏನೇನ?
ಹೆಸರ ಏನೇನ, ಹೆಸರ ಏನೇನ,
ಏ ಬಾಳ ದಿನಕ್ಕ ಬಿದ್ದದಿ ಗಂಟ ಗೊಳ್ಳ ಹೇಳಿ,
ಗೊಳ್ಳ ಹೇಳಿ ಹೋಗಬೇಡ ಹೊಂಟ,
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ, ಇದರ ಜವಾಬ್ ಹೇಳು ಸಭಾದಾಗ ಯಾಕ,
ಹೇಳ ಉತ್ಪನ್ನ ಸಭಾದಾಗ ಯಾಕ ನಮನ ಗೇಯಗ ಗೇಯಗ
ಇದರ ಜವಾಬ್ ಹೇಳು ಸಭಾದಾಗ ಯಾಕ ಅನುಮಾನ?
ಯಾಕ ನಮನ ಗೇಯಗ ಗೇಯಗ
ಮೊದಲಾದಿ ನಾರಾಯಣಗ ಆಲದ ಎಲಿ ಆಧಾರಿತ್ತು. ಏ ಆಧಾರಿಲ್ಲದ ಯಾವ ದೇವ್ರ ಅಂತ್ರ ನಿಂತಾನ? ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನ? ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಹೋದ ಒಂದಿ, ಓಡಿ ಹೋದ ಒಂದಿನ. ಏ 16,000 ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ ನಾರದ, ಏ ಜಾರ ಕರ್ಮಕ ಗುರಿಯಾಗೋದ ಏನ?
ಏನ ಕಾರಣ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದೋ ಸಾಟಿ.
ನಾರದ ಹಡದು ಸಾಟಿ ಮಕ್ಕಳನ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದೋ ಸಾಟಿ.
ಸಾಟಿ ಮಕ್ಕಳನ
ಪಾರ್ವತಿ ಮಗ ಗಣಪತಿ ಮಗ
ಗಣಪತಿ ಮಗ ಗಣಪತಿ ಗಣಪತಿ ಗಣಪತಿ
ಅವಂಗ ತಂದಿಯಾವ ಅಧಿಪತಿಯ.
ಅಧಿಪತಿ
ಎಂತ ತಾಯಿ ಹಡದಾಳ ಪತಿ ವರ್ತಿ.
ಪತಿವರತಿ ಕೇಳ ಪತಿವರತಿ ಪತಿವರತಿ ಪತಿವರತಿ
ಸೂರ್ಯ ಚಂದ್ರಮ ಹುಟ್ಟ್ಯಾರ ಹೊಳದಂಗ.
ಹೊಳದಾಗ ಜ್ಯೋತಿಯಾಗಿ
ಏ ರೊಕ್ಕದಾಸೆಕಾಗಿ ಸಿಕ್ಕಂಗ ಒದರ ಬ್ಯಾಡ, ರೊಕ್ಕದಾಸೆಕಾಗಿ ಸಿಕ್ಕಂಗ.
ಸಿಕ್ಕಂಗ ಒದರ ಬೇಡ, ರೊಕ್ಕ ದಾಸೆಕಾಗಿ ಸಿಕ್ಕಂಗ ಬಗಳ ಬೇಡ.
ಈಗ ಬಂದ ನೋಡ್ರಪ್ಪ ಗಂಡ ದೇವ್ರು ಭಾಳ ದೊಡ್ಡ ಅಂತ ಹೇಳಿ.
ಹಾ ಬಂದಲ್ಲ.
ಗಂಡ ದೇವ್ರು ದೊಡ್ಡ ಅಂತ ಹೇಳಿದಿ, 16,000 ಹೆಂಡ್ರನ್ನ ಆಳೇನಂತ ಹೇಳಿದಿ.
ಹಾ
ಮತ್ತು 16,000 ಹೆಂಡ್ರ ಮ್ಯಾಲ ಒಬ್ಬ ಕೂತು ಮನಸ್ಸು ಮಾಡ್ತಿದ್ದಲ್ಲ, ಯಾರ?
ಹಾ ನಾರದ.
ನಾರದ ಮುನಿ. ಇವ ಹೆಂಡ್ರ ಸಂಗಟ ನಡೆದಿದ್ದ. ಅವಾಗ ಹೇಳ್ತಾನ ನಾರದ ಮುನಿ, ಏ ಕೃಷ್ಣ, ಎಷ್ಟು ಮಂದಿ ನಿನಗೆ ಹೆಂಡ್ರದಾರು, ಇದ್ರೊಳಗೆ ಒಬ್ಬಕ್ಕಿನರೇ ಕೂಡ್ಲ ಒಂದು ದಿವಸ ನನ್ನ ಸಂಗಟ ಅಂದ.
ಹಾ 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 ಹಾ
ವಿಚಾರ ಮಾಡ್ರಿ, ಇವ ಗಂಡ ದೇವ್ರು ಮಾತಾಡೋ ಮಾತೇನು?
ಇಲ್ಲ,
ಗಂಡ ಹೆಂಡತಿ ಎಲ್ಲಿ ಕಮ್ಮಿಗಿರ್ತಾರ ನೋಡ, ಕಂತಲ್ಲಿ ಹೋದ ಬೆಂಕಿ ಹಚ್ಚು ದಗದೈತಿ ಗಂಡ ಹಾಡವ್ರದು.
ಬರೋಬರಿ ಐತ್ಲ.
ಎಲ್ಲಿ ಬೇಕಾದಲ್ಲಿ ನೋಡಿ.
ಹಾ ಹಾ
ಇವ್ರು ಇಂದ್ರನು ಅದ ಹೊಲಸರಾಡಿ ಮಾಡಿದ.
ಕಡೆ ಐತಿ.
ಅಹಿಲ್ಯಾದೇವಿ ಗೌತಮ ಋಷಿ ಕಮ್ಮ ಗಂಡ ಹೆಂಡತಿ ಮನ್ಯಾಗ ನೆಟ್ಟಗೆ ಸಂಸಾರ ಮಾಡ್ತಿದ್ದು.
ಅವ್ರ ಸಂಸಾರ ಒಟ್ಟೊಳಿ ಮಾಡಿದ.
ಅಲ್ಲೇ ರೂಪ ಬದಲಿ ಮಾಡ್ಕೊಂಡು ಹುಂಜಾಗಿ ಕೂಗಿ ಮನೆಗೆ ಹೋಗಿ ಹೊಕ್ಕ ಬಿಟ್ರ ರಾತ್ರಿ.
ಹಾ
ಅಲ್ಲಾದರೂ ಸಂಸಾರ ನೆಟ್ಟಗೆ ಮಾಡಲ್ಲಿ, ಅಲ್ಲಾದರೂ ಬೆಂಕಿ ಹಚ್ಚಿದೆ.
ಹಾ ಹಾ
ಇಲ್ಲಿ ಮತ್ತೊಬ್ಬರನ್ನ ಹೆಂಡ್ರನ್ನ ಕೂತ್ಕೊಂಡು ನೀ ಕೇಳ್ತಿ ಅಂದ್ರೆ ನೀ ಹೆಂಗ ದೊಡ್ಡವ ಅನ್ಬೇಕಿದ್ರಾಗ?
ಹಾ.
ಹೆಣ್ಣಿನ ಶ್ರಾಪದಿಂದ ನಾರದ 60 ಮಕ್ಕಳ ಹಡ್ದನತ್ತ ಲೇಖಿ ಹೇಳ್ತದ.
ಲೇಖಿ ಹೇಳ್ತೈತಿ.
ಇದೊಂದ್ರಿ. ಇನ್ನೊಂದು ಮಾತು ಹೇಳೇನ್ರಿಪ್ಪ, ಗಂಡ ಮೇಟಿಗೆ ಹಸ್ತಾನತ್ರಿ ಹೆಣ್ತಿನ. ಹುಚ್ಚ ಗಂಡನ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಮೇಟಿಗೆ ಹಚ್ಚಾಳತ್ತ.
ಹಾ ಮೋ ಹಾ ಹಾ
ಹಂಗ ನೀವ್ ಯಾರೇ ಹಸ್ತೀರಿ ಅಂತ ನಮಗ್ ಕೇಳ್ತಾನವ.
ಹಾ ಹಾ ಹಾ
ನೋಡು, ಹುಚ್ಚ ಗಂಡನ ಮೇಟಿಗೆ ಹಚ್ಚಾಳಕಿ ಹುಚ್ಚ ಬರಮರಡ್ಡಿ ಅಂಥವನ ಮೇಟಿಗೆ ಹಚ್ಚಿ ಉದ್ಧಾರ ಮಾಡ್ಯಾಳ ಜಗತ್ತಿನೊಳಗ.
ಹಾ ಅದನ್ನ ಹೇಳ್ತಾನ ಅವನು.
ಮತ್ತು ನೀ ಒಂದು ಶಾಣೆ ಹೆಂಡತಿಗೆ ಎದ್ದು ಒಂದು ಚರಿಗೆ ನೀರು ಕುಡ್ದಗದು ನಿನಗೆ ನೇಗಂಗಿಲ್ಲ.
ಹಾ
ನೀ ಮೊದಲ ಕಚರ ಕಂಪನಿ ನಿನಗೆ ಹೆಂಗೆ ನೇಗ್ತದು?
ಹಾ
ನೀ ಸ್ವತಃ ಹೇಳಿಲ್ಲ ನಾ 10 ಮಂದಿನ ಮಾಡ್ಕೋತನಂತ ಹೇಳಿ.
ಬರೀ ಇದನ್ನ ಮಾಡವ, ಬರೀ 10 ಮಂದಿನ ಮಾಡ್ಕೋತದ.
ಆ ಮನಿ ಇರ್ಲಾಕಾಗಿ ಮನ್ಯಾಗ ಇರ್ಲಾಕಾಗಿ ಹೊರಗೊಂದು ಹನಿಕೆ ಹಾಕತನಂತ ಹೇಳಿದಿ ನನ್ನ ಮುಂದೆ ಸ್ವತಃ.
ಹಾ
ಮಾತು ಮಾತಾಡಿದರ ಗಂಡ ಹೆಂಡತಿ ಸಂಸಾರದೊಳಗೆ ಅಡೆತಡೆ ಬಂದಿದ್ರು ನಮ್ಮ ಮಾತು ಕೇಳಿದ್ರ ಸಂಸಾರ ಸುದ್ದ ಆಗಿರ್ಬೇಕ.
ಹಾ ಹಾ
ಇವನ ಮಾತು ಹಂಗಲ್ರಿ. ಈ ಕಮ್ಮಗ ಬೆಳ್ತಾನ ಇವನ ಹಾಡ ಕೇಳ್ರಿ, ಕೇಳ್ದಂಗ ಹೋಗಿ ಮನ್ಯಾಗ ಇರ್ಲಕ್ಕಾಗಿ ಮತ್ತೊಂದು ನೋಡ್ರಿ ನೀವು ಹೊರಗನ್ನೋ ಲೆಕ್ಕ ಐತ್ರಿ ಒಂದು ಡೈವರ್ಸ್ ಪೇಪರ್ ಕೈಯಾಗ ತಯಾರ.
ಇವನ್ ಲೆಕ್ಕನ ಅದ. ಹಾ
ಇವನ ಮಾತು ಕೇಳ್ರೆ ಸೋಡ್ಚಿಟ್ಟನ ನೋಡ್ರಿ ಹೊತ್ತು ಹೊಂಡ್ಲಕ್.
ಹಾ ಹಾ
ಹಂಗ ಗಂಡ ಮೇಟಿಗೆ ಹಚ್ತಾನೋ ಅಂತ ಹೇಳ್ದ.
ಹೇಳ್ಯಾನ.
ಯಾವ ಜಾಗನ್ಯಾಗ ಮೇಟಿಗೆ ಹಚ್ಚಿ ನೀನು?
ಯಾವಲ್ಲಿ ಬೇಕಲ್ಲ.
ಹಚ್ಚಿರುವಂಥದ್ರೆ ಬೇಕಲ್ಲ. ಗಂಡ ಇದ್ರ ಇರ್ಬೇಕೆಂತವಿಪ್ಪ.
ಎಂತಾವ?
ಮಾಡ್ಕೊಂಡ ಹೆಣ್ತಿನ ಕಣ್ಣಾಗ ಕಣ್ಣಿಟ್ಟ ನೋಡಿ ಸಂರಕ್ಷಣೆ ಮಾಡ್ತಿರ್ಬೇಕು. ಅವ ಜಗದಾಗ ಮನಿ ಒಳಗೆ ಕರೆಯದ ಗಂಡ.
ಕರೆಯದ ಗಂಡ.
ಮೌಲಕಕ್ಕ ಮಾತು ಹೇಳತ್ತೀನಿ ನಿನಗ, ನೀನು ಬಾಯಿ ತುಂಡಿ ಹೇಳಿ ನಿನಗ ಪುರಾಣ ಲೇಖಿ ಕೊಡ್ಲಕತ್ತೀನಿ.
ಹಾ
ಅವರ ಗಂಡ ದೊಡ್ಡ ಅವ ಮೇಟಿಗೆ ಹಚ್ತಾನೆ ಮೇಟಿಗೆ ಹಚ್ತಾನ ಅಂತ ಹೇಳಿದಿ.
ಹಾ
ಯಾವ ಗಂಡ ಮೇಟಿಗೆ ಹಚ್ಚು ತಾಕತ್ತ ನೇಗಿಲ್ಲ.
ನಿಗಿಲ್ಲ.
ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು. ಕೌರವರೊಳಗ ದುರ್ಯೋಧನ ಹೇಳ್ತಾನ ಧರ್ಮರಾಜಾಗ,
ಹಾ
ಎಲ್ಲ ಸೋತನೆ ಎಲ್ಲ ಸೋತನೆ ಅಂತೇಳಿ ತೆಳಗ ಚೆಂಡ ಹಾಕಿ ಕೂತದ್ಯೋ ಧರ್ಮ, ಇನ್ನ ಒಂದು ಬೆಲೆ ಬಾಳು ವಸ್ತು ಐತಿ ನಿನ್ನ ಮನ್ಯಾಗ, ಅದನ್ನೊಂದು ತಂದು ಹಚ್ಚ ಆಟದಾಗ ಅಂದ.
ಹಾ ಹಾ ಪಗಡಿ ಆಟಕ.
ಅವಾಗ ತನ್ನ ಧರ್ಮರಾಜ ದುರ್ಯೋಧನ, ಎಲ್ಲ ಸೋತನಿ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ ಸಹಿತ ಕೊಟ್ಟಿನೋ ನಿನಗ, ಇನ್ನ ಒಂದು ಏನು ಉಳ್ದದೋ ಬಾಕಿ ಏನು ಕೇಳ್ತಿ ಕೇಳಪ್ಪ, ನನ್ನ ತ್ಯಾಕ ಏನು ಉಳ್ದಿಲ್ಲ, ಏನು ನನಗೆ ಜ್ಞಾಪಕನೂ ಇಲ್ಲ ಅಂದ.
ಹಾ ಹಿಂದೆ ಯಾನು ಉಳ್ದಿಲ್ಲ. ಹಾ
ಅವಾಗ ಹೇಳಿದಿವ ಕೌರವರೊಳಗಿನವ ದುರ್ಯೋಧನ, ಅಲ್ಲೋ ಕೋಡಿ, ನಿನ್ನ ಮನಿಯೊಳಗೆ ಬೆಲೆ ಬಾಳು ವಸ್ತು ಐತಿ, ನಿನ್ನ ಹೆಣ್ತಿ, ನಿನ್ನ ಹೆಣ್ತಿನ ತಂದು ಹಚ್ಚ ಪಗಡಿ ಆಟದೊಳಗೆ ಆಕಿನ ಹಚ್ಚಿ ನೀ ಗೆದ್ದೆ ಅಂದ್ರೆ ಹಿಂದೆ ಎಟ್ಟು ಸೋತದಿಲ್ಲ ಅಟ್ಟು ಎಲ್ಲ ವಾಪಸ್ ಕೊಡ್ತಾನಂದ.
ಏನಂತ? ನಿನ್ನ ಹ್ಯಾಂತಿದಾಳ. ಹಾ ಅಕ್ಕಿನ ಹಚ್ಚಿ ಗೆದ್ದೆ ಅಂದ್ರೆ. ಹಾ ಹಾ ಹಾ
ಇವ್ ಹೇಳ್ತಾನ್ರಿ ಮಾಡ್ಕೊಂಡು ಹೆಣ್ತಿನ ನಾ ಮೇಟಿಗೆ ಹಸ್ತನತ್ ಕಿವ್ ಗಂಡ ಎದ್ದಾನ್ರಿ ಮದ್ದಿನ ರಾತ್ರಿಯಾಗ.
ಇವ್ ಗಂಡ ಹಾ ಹಾ
ಅವ ಗಂಡ ಮಾಡ್ಕೊಂಡು ಹೆಣ್ತಿನ ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬಂದಾನ ಕಾವ್ ಧರ್ಮರಾಜ ಕಿವ್ ಬಂದಾನ್ರಿ ಪೋತರಾಜ.
ಇವ್ ಪೋತರಾಜ.
ನೀ ಹೆಂಗ ಮೇಟಿಗೆ ಹಸ್ತಿರ್ಬೇಕು?
ಹಾ
ಇದು ಅಲ್ಲದ 5 ಮಂದಿ ಗಂಡ್ರಿದ್ರಿ.
ಹಾ. ಯಾರ್ಯಾರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹಾ.
ತೆಳಗ ಚೆಂಡ ಹಾಕಿ ಕೂತಿದ್ರಿ. ಮಾಡ್ಕೊಂಡ ಹೆಣತಿನ ದುಷ್ಟ ದುಶಾಸನ ಕೂಡಿದಂತ ಸಭಾದೊಳಗ ಸಿರಿ ಸೆಳಿತಿದ್ದ.
ಹಾ.
ಸೀರಿ ಸೆಳಿವಾಗ ಶಂಡ್ರಗತೆ ತೆಳಗ ಚೆಂಡ ಹಾಕಿ ಕೂತ್ರಿ ವಿನಃ ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗಿತತ್ತ?
ಹಾ.
ಒಬ್ಬರೇ ಮಗ 5 ಮಂದಿ ಒಳಗೆ ಒಬ್ಬರೇ ಎದ್ರೇನು?
ಏ ಒಬ್ಬರೇ ಹೋಗ್ಬೇಕಲ್ಲ.
ಅವ್ರು ಹೋತಿದ್ರ ಕರೆ ಅವ್ರದಾಗದು ಬೇರೆ ಐತ್ರಿ.
ಹೆಂಗ?
ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತಿ ಅಂತ ಹೇಳಿ ಇವ್ ಎಲ್ಲ ಕೇಳವನ.
ಹಾ.
ಆಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದವ.
ಹರಣ ಹಂಜಿ ಕೂತ ನೀವು.
ಅದಕ್ಕೆ ಅಂಜಿ ತೆಳ ಕೂತ ನೀವ. ಅಲ್ಲಿ ನೀ ಮೆಟ್ಟಿಗೆ ಹಚ್ಚಿಲ್ಲ, ನಾ ಮಾತ್ರ ನಿನ್ನ ಮೆಟ್ಟಿಗೆ ಹಚ್ಚೇನ್ ನೋಡು.
ಇಲ್ಲ. ಯಾವಲ್ಲಿ?
ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯ ಗಳಿಸ್ಯಾಳ.
ಹೌದ್.
ಸತ್ತಿದ್ದ ಸತ್ಯವಾನ ಯಮಲೋಕಕ್ಕೆ ಯಮರಾಜ ತಗೊಂಡ ಹೋಗಿದ್ದ.
ಹಾ. ಹಾ.
ಯಮರಾಜನ ಸಂಗಾಟ ಹೋಗಿ ಯಮಲೋಕಕ್ಕೆ ಹೋಗಿ ಅವನ ಸಂಗಾಟ ಹೋರಾಡಿ ಸತ್ತಿರುವಂಥ ಗಂಡನ ಪ್ರಾಣ ಬಡದಾಡಿ ತಂದ ಹೊಳ್ಳಿ ಜೀವಕಾಳ ತುಂಬಿ ಸತ್ತಿರುವಂಥ ಗಂಡನ ಪ್ರಾಣ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಸತ್ಯವಾನ ಸಾವಿತ್ರಿ ಅಂತೇಳಿ ಜಗದಾಗ ಹೆಸರದ.
ಐತ್ಲ.
ಮೂಡಲ್ಲಿ ಮುಣಗಲ್ಲಿ ಸೂರ್ಯ ಚಂದ್ರ ಇರುವರೆಗೆ ಆಕಿ ನಾಮಕರಣ ಸೃತಿ ಸಾರ್ತದ.
ಹೌದ್.
ಸತ್ ಗಂಡನಾಕಿ ತಂದಳ ಅಂದಂಗ ಸತ್ತ ಹೆಣ್ತೀನಿ ಇವ್ರು ತರ್ತಾರನ?
ಆ ಗೋಧಮರಿಗೆ ಹಾಕವ ಅಲ್ಲಿ ನೀವು.
ಹಾ.
ಸಾಯಕ್ಕೆ ಸಾತ್ರ ಮತ್ತೊಂದ ನೋಡವ್. ಅಕ್ಕಿ ಕೂಡ ಸತಕಿ ಕೂಡ ಎಲ್ಲಿ ಗೋಧಮರಿಗೆ ಹಾಕೋದ್ಕೊಂಡಿರೋದು?
ಹಂಗಿರಂಗಿಲ್ಲ. ತಾಯಿ ಅಂದ್ರ ಜಗತ್ತಿನೊಳಗ ದೇವ್ರ ಸಹಿತ ಸ್ವಾರ್ಥಿ ಅದ.
ಹಾ. ಹೌದು ಹೌದು.
ಹೆಂಗ ಸ್ವಾರ್ಥಿ ಐತಿಪ್ಪ ಅಂತಂದ್ರ ಮೌಲಕಕ್ಕ, ಗುಡಿ ಒಳಗ ತಾನ ಹೋಗಿ ಕುಂಡ್ರಲಕ್ಕ ನೋಡ್ತದ ದೇವ್ರ, ಸ್ವಾರ್ಥಿ ಆಗ್ತದ.
ಹಾ. ಹಾ. ಹಾ.
ಆದ್ರ ತಾಯಿ ಹಂಗಿಲ್ಲ.
ಇಲ್ಲ.
ತನ್ನ ಒಳಗ ತನ್ನ ಮಗುವಿನ ಇಡುವಂತ ಜಾಗ ಕೊಡ್ತೈತಿ ಅದು. ಅದ ಯಾವಾಗಾದ್ರೂ ನೀ ಸ್ವಾರ್ಥಿ ಸ್ವಾರ್ಥಿ ಆಗ್ಲಕ್ಕ ಬರಂಗಿಲ್ಲ.
ಹಾ.
ಹಂಗ ಎಲ್ಲರ ಋಣ ತೀರಿಸ್ಬೋದು ಖರೆ, ಜನ್ಮ ಕೊಟ್ಟಿರುವಂಥ ತಾಯಿ ಋಣ ಹರಿಹರ ಬ್ರಹ್ಮರ ಕೈಲಿ ಸಹಿತ ತೀರ್ಸ್ಲಕ್ಕಾಗಂಗಿಲ್ಲ.
ಹಾ. ಖರೆ ಐತ್ಲ.
ನಮ್ಮ ಮೌಲ ಕಾಕನಂತ ಒಬ್ಬ ಗಂಟ ಬಿದ್ದಿದ್ದ ಮನ್ಯಾಗ ಅವ್ವಾಗ.
ಏನತ್ತ?
ನಾ ತಾಯಿ ಋಣ ತೀರ್ಸಾವನೇ ಅಂತಿದ್ದ.
ಹಾ.
ಅವಾಗ ಹೇಳ್ತಾಳ ತಾಯಿ, ಏ ಮಗನ, ಅಲ್ಲೋ ತಮ್ಮ, 33 ಕೋಟಿ ದೇವಾನ ದೇವತೆಯರ ಕೈಲಿ ನನ್ನ ಋಣ ತೀರ್ಸೋದಾಗಿಲ್ಲೋ ತಮ್ಮ, ನಿನಗೇನಾಗ್ತದೋ ಬ್ಯಾಡ ಅಂದ್ರೆ ಇವ್ ಮಗ ಕೇಳಿಲ್ಲ.
ಹಾ. ಹಾ.
ಏ ಅದ್ಯಾಕಾದಿತ್ತು ನಾ ಋಣ ತೀರ್ಸಾವನೇ ಯವ್ವ, ಏನು ಮಾಡ್ರೆ ತೀರ್ತದ ಹೇಳಂದ.
ಏನು ಮಾಡ್ರಿ ತೀರ್ತೈತಿ? ಹಾ.
ಅವಾಗ ಹೇಳ್ತದ ತಾಯಿ, ಯಪ್ಪ ನಿನಗೆ ಇಷ್ಟೊಂದು ಹಠ ತೊಟ್ಟಿದ್ದೆ ಅಂದ್ರೆ ನನಗೊಂದು ಇಚ್ಛೆ ಆಗ್ಯದು, ಮುಪ್ಪಿನ ಕಾಲಕ್ಕೆ ನನಗೆ ಕಾಶಿಗೆ ಹೋಗಿ ಬರುವಂಗೆ ಇಚ್ಛೆ ಆಗ್ಯದು ತಮ್ಮ.
ಏನತ್ತ? ಹಾ, ಮುಪ್ಪಿನ ಕಾಲಕ್ಕ. ಹಾ ಹಾ.
ಮತ್ತು ನನ್ನಟ ಹೊತ್ತುಕೊಂಡ ಕಾಶಿಗೆ ಹೋದ ತಗೊಂಡ ಬಂದೆ ಅಂದ್ರೆ ನಿನಗೇನು ಜನ್ಮ ಕೊಟ್ಟಿನಿಲ್ಲ, ನನ್ನ ಋಣದಾಗ ನೀ ಅದಿ, ನನ್ನ ಹೊತ್ತು ತಗೊಂಡ ಬಂದೆ ಅಂದ್ರೆ ನನ್ನ ಋಣದಾಗ ನೀ ಕಡ್ಯಾಕಾದಿಯಪ್ಪ ಅತ್ತ ತಾಯಿ ಹೇಳ್ತದ ಮನಿಯೊಳಗೆ.
ಹಾ. ಇದ್ಯಾವ್ದು ದೊಡ್ಡದಾಗದ?
ಇವಂದಿವ್ ನಾ ಅಲ್ಲಿಗೆ ಇಲ್ಲಿಗೆ ಅನಿಗತ್ಲೆ ಅದ, ಇದೇನು ದೊಡ್ಡದಾಗದಂದಿವ, ಇದೇನು ದೊಡ್ಡದಾಗದ ಹೊತ್ಕೊಂಡು ತೊಗೊಂಬರ್ತನಂದ.
ಹಾ.
ತಾಯಿನ ಹೊತ್ತುಕೊಂಡ ಹೆಗಲ ಮ್ಯಾಗ ಕಾಸಿಗೆ ತಗೊಂಡ ನಡದ.
ಹೊಂಟ.
ಕಾಸಿಗೆ ತಗೊಂಡು ನಡದ. ಎಲ್ಲಿ ವಾಜ್ಯ ಆಗುತ್ತಿದ್ದಳಲ್ಲ ಅಲ್ಲಿ ಇಳಿಸ್ಲಾಕತ್ತ.
ಮತ್ತೆ ವಜ್ಜ ಕಡೆ ಹಿಡ್ಸಬೇಕಲ್ಲ.
ಎಲ್ಲಿ ವಾಜ್ಯ ಆಗ್ಲಕತ್ತಳ ಅಲ್ಲಿ ಇಳಿಸ್ತಿದ್ದ, ಮತ್ತೆ ಅಲ್ಲಿ ಹಗರ ಅನ್ನಿಸ್ತಿದ್ದ ಅಲ್ಲಿ ಹೊರತಿದ್ದ.
ಹಂಗ ನಡೀತ್ಲ.
ಇಷ್ಟು ಮಾಡ್ಕೋತ ಹೋಗಿ ಕಾಶಿಗೆ ಹೋದ ಮನಿಗೆ ತಂದು ಇಳಿಸಿ ಕೇಳ್ತಾನ ಹಡದ ಹೋಗ.
ಏನತ್ತ?
ಯವ್ವ, ಮತ್ತ ಕಾಶಿಗೆ ಹೋದ ತಗೊಂಡು ಬಂದ್ರ ನಿನ್ನ ಋಣದಂದ ಕಡಿಯಾಕಾಗ್ತನಂತ ಹೇಳಿದ್ದಿಲ್ಲವ?
ಹೋಯ್ತು.
ನಾ ಹೋದ ತಗೊಂಡು ಬಂದೀನಿ, ನೀ ನನಗೇನು ಜನ್ಮ ಕೊಟ್ಟಿದ್ದಿ, ನಿನ್ನ ಋಣದಾಗ ನಾ ಉಳಿಲಿಲ್ಲ, ನಾ ಕಡ್ಯಾಕ ಆದ್ನಿವ ಅಂದಿವ.
ಅವಾಗ ಏನ್ ಹೇಳ್ತಾಳ ತಾಯಿ?
ಅವಾಗ ಹೇಳ್ತಾಳ ತಾಯಿ, ಏ ತಮ್ಮ ಮಗನ ಮೌಲಕಕ್ಕ, ನನ್ನ ಕೂಸ ಯಾವ ದಂಡ್ಯಾಗದಿ ಅಲ್ಲೇ ಕೇಳಿಸ್ಕೊ. ಅಲೋ ತಮ್ಮ, ಬರೇ ಕೇವಲ ಒಂದು ಕಾಸಿಗೆ ಹೋಗಿ ಬರ್ಬೇಕಾದ್ರ ತಮ್ಮ ನಿನಗ ವಾಚ್ಯ ಗಂಟ್ಲೆ ಕಿಲೋಮೀಟರ್ ಕಮ್ಮಿ ಇಳಿಸಿ ಅಲ್ಲೋ ಯಪ್ಪ ನನ್ನ.
ಹಾ. ಇಳಿಸಿ ಇಳಿಸ್ಕೋತ.
ಆದ್ರ ನಾ ಹಂಗ ಮಾಡಿಲ್ಲೋ ತಮ್ಮ. ಏನು ನನ್ನ ಗರ್ಭದೊಳಗೆ ಒಮ್ಮೆ ನೀನು ಹೊತ್ತನಿಲ್ಲ, 9 ತಿಂಗಳ 9 ದಿವಸ ನಾನಾ ಥರ ಕಷ್ಟ ಕೊಟ್ಟಿಯಲ್ಲೋ ನನ್ನ ಹೊಟ್ಟೆಗಿದ್ದಾಗ.
9 ತಿಂಗಳ.
ನಾನಾ ಥರ ಕಷ್ಟ ಕೊಟ್ಟಿ, ನಾನಾ ಥರ ನೋವು ಕೊಟ್ಟಿ, ನಿನ್ನ ಸಂಬಂಧ ನೀ ನನ್ನ ಹೊಟ್ಟೆಗಿದ್ದಾಗ ತುತ್ತು ಕೂಳು ನನಗೆ ದಕ್ಕಲಿಲ್ಲ. ಆದ್ರೂ ಇವ್ ಒಳಗೆ ತ್ರಾಸ ಕೊಡ್ತಾನಂತ ಹೇಳಿ ನಾ ಏನು ನಡಬಾರಕ ಇಳಿಸಿ ನೆನಪ ನಿನ್ನ.
ಅದ ತಪ್ಪಾಗೈತ್ಲ ಮತ್ತ.
ಯಾಕ?
ತಿಂಗಳಿಗೊಮ್ಮೆ ಇಳಿಸ್ಬೇಕಾಗಿತ್ತ ಆಕಿ.
ತಿಂಗಳಿಗೊಮ್ಮೆ ಇವನು ಇಳಿಸಿದ್ರೆ ಇವ ಇಲ್ಲಿ ಹಾಡ್ಲಕ್ ಬರ್ತಿದ್ದಾನೆ ಹಿರೂರಿಗೆ. ಇವನ ಗೋರಿ ಮ್ಯಾಗ ಕರಿಕಿ ಬೆಳಿತಿತ್ತು ಸಣ್ಣಗಿನಕ. ಹಂಗ ತಾಯಿ ಅಂದ್ರ ಜಗತ್ತಿನೊಳಗ ದುಡ್ಡು ಒಂದ ಕೊಟ್ರ ಜಗತ್ತಿನ್ಯಾಗ ದುನಿಯಾ ಸಿಗ್ತದ.
ಹೌದ್.
ಮಾನವ ಜನ್ಮ ಇರು ತನಕ ಯಾವ ತಾಯಿ ಸೇವೆ ಮಾಡಿ ಆಕೆಗೆ ತಗ್ಗಿ ಬಾಗಿ ನಡಿತಾನಲ್ಲ, ಜಗದಾಗ ಅವನ ತಾಯಿ ಮಗ, ಇಲ್ಲಂದ್ರ ಅವನ ನಾಯಿ ಮಗ ಅಂತ ಹೇಳ್ತಾರ ಕವಿಗಳ.
ಹೌದೌದು.
ತಾಯಿ ಮಗ ಆಗ್ಲಕ್ಕ ನಾಯಿ ಮಗ ಆಗ್ಲಕ್ಕ ಭಾಳ ಫರ್ಕ್ ಅದ.
ಹೌದೌದು.
ಹಂಗ ಎಲ್ಲಾರು ಋಣ ತೀರಿಸ್ಬೋದು, ಅಕ್ಕಿ ಋಣ ತೀರ್ಸ್ಲಕ್ಕ ಆಗಂಗಿಲ್ಲ.
ಯಾವೂ ಆಗಿಲ್ಲ.
ನಡಿಲಿ ಒಂದೊಂದು ಸಣ್ಣ.